ಯುವ ಮಿತ್ರರು ದಯವಿಟ್ಟು ವೇದಿಕೆಗೆ ಬನ್ನಿ. ಅವಕಾಶ 108 ಇದೆ. ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಯುವ ಮಿತ್ರರಿಗೆ, ಅವಕಾಶ ನಿಮ್ಮ ಹತ್ರ ಹುಡ್ಕೊಂಡ್ ಬರಲ್ಲ, ಅವಕಾಶ ಇಲ್ಲ ನೀವು ಹುಡ್ಕೊಂಡು ಹೋಗ್ಬೇಕು. ನಾನು Mulbagal ಜಾಸ್ತಿ ಯುವ ಮಿತ್ರರಿಗೆ ಹೇಳ್ತೀನಿ, ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕು ಅಂತಂದ್ರೆ ಅವಕಾಶಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಎಲ್ಲೋ ಹುಟ್ಟಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನಾನು MLA ಆಗ್ತೀನಿ ಅಂತ ನಾನು ಕನಸು ಕಂಡಿಲ್ಲ, ಅದಲ್ವಾ? ಕನಸು ಕಂಡಿಲ್ಲ. ಬಟ್ MLA ಆಗಿದ್ದೀನಿ ಅಂತಂದ್ರೆ ಒಂದು ಸರ್ವಿಸ್ ಬೋರ್ಡಲ್ಲಿ ನನಗೆ ಒಂದು ಮಾತು ಗೊತ್ತಿರ್ಲಿ, ನಾನು ಫಸ್ಟ್ ಬಂದಿದ್ದ ಫಸ್ಟ್ ಸ್ಪೀಚ್ ಮಾಡಿದ್ದು ನನ್ನ ಒಂದು ವಿಷನ್ Mulbagal ತಾಲೂಕು ಶೈಕ್ಷಣಿಕ ಕ್ಷೇತ್ರಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಒತ್ತು ಕೊಡ್ತೀನಿ ಅಂತ. ಇವತ್ತು ನನ್ನ ಸಾಧನೆ ಬಗ್ಗೆ ಒಂದು ವರ್ಷ ಏನೇನು ಮಾಡಿದ್ದೀನಿ ಅಂತ ನಾನು ಹೇಳಕ್ ಹೋದ್ರೆ ತುಂಬಾ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ತುಂಬಾ ಅನುಕೂಲವನ್ನು ಮಾಡ್ಕೊಡ್ತಾ ಇದ್ದೀನಿ. ಹೊಸ ಹೊಸ ಬಿಲ್ಡಿಂಗ್ಸ್, ಹೊಸ ಹೊಸ ಎಜುಕೇಶನ್ಸ್. ಇವತ್ತು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ, ಡಿಗ್ರಿ ಕಾಲೇಜಲ್ಲಿ 8 ಕೋರ್ಸ್ಗಳನ್ನ ನಾವು ಇವತ್ತು ತಂದಿದ್ದೀವಿ. ನಾನು ಬಂದು ಬರಕ್ಕಿಂತ ಮುಂಚೆ 1312 ಜನ ಮಕ್ಕಳಿದ್ರು. ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ 2000 ಜನ 300 ಮಕ್ಕಳನ್ನ ಇವತ್ತು ನಾವು ಇಂಪ್ರೂವ್ ಮಾಡಿದ್ವಿ. ಒಬ್ಬ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಸೊ ಒಂದ್ ಹೇಳ್ತೀನಿ, ಖಂಡಿತವಾಗ್ಲೂ ಬನ್ನಿ, ಒಂದು ಉತ್ತಮ ಸಮಾಜವನ್ನ ಕಟ್ಟೋಣ. ನಾವು ಆ ಪಕ್ಷ ಈ ಪಕ್ಷ ಅಂದೆ ಉತ್ತಮ ಸಮಾಜಕ್ಕೆ ಒಂದು ದಾರಿ ಮಾಡ್ಕೋಣ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನನ್ನ ಬರಮಾಡಿ ನನ್ಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಡೆಲಿಗೇಟ್ಸ್ಗೆ ನಮಸ್ಕರಿಸುತ್ತಾ, ನಿಮ್ಮ ರೋಟರಿ ಕ್ಲಬ್ ಇನ್ನಷ್ಟು ಇನ್ನಷ್ಟು ಮುಂದೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ಧನ್ಯವಾದ ಮುಗಿಸ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.